ಅದು ಮೂರ್ನಾಲ್ಕು ಜಿಲ್ಲೆಯ ಬಡ ರೋಗಿಗಳು ಅವಲಂಬಿಸಿರುವ ಜಿಲ್ಲಾಸ್ಪತ್ರೆ. ಪ್ರತಿನಿತ್ಯ ಈ ಆಸ್ಪತ್ರೆಗೆ ಸಾವಿರಾರು ಜನರು ಚಿಕಿತ್ಸೆಗೆಂದು ಬರುತ್ತಾರೆ. ಆದರೆ ಚಿಕಿತ್ಸೆಗೆಂದು ಬರುವವರು, ರೋಗಿಗಳ ಆರೋಗ್ಯ ವಿಚಾರಿಸಲೆಂದು ಆಸ್ಪತ್ರೆಗೆ ಬರುವವರು ಜೀವ ಭಯದಲ್ಲೇ ಆಸ್ಪತ್ರೆಗೆ ಬರಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗಿದ್ದರೆ ಯಾವುದು ಆ ಜಿಲ್ಲಾಸ್ಪತ್ರೆ ಅಂತೀರಾ? ಈ ಸ್ಟೋರಿ ನೋಡಿ. ಚಾವಣಿಯ ಸಿಮೆಂಟ್ ಪದರ ಕಳಚಿ ಬಿದ್ದು ಮೂವರಿಗೆ ಗಾಯ. davanagere ಚಿಗಟೇರಿ ಜಿಲ್ಲಾಸ್ಪತ್ರೆಯಲ್ಲಿ ನಡೆದ ಘಟನೆ. ಜೀವ ಭಯದಲ್ಲೇ ಆಸ್ಪತ್ರೆಗೆ ಬರುತ್ತಿರುವ ರೋಗಿಗಳು, ಸಂಬಂಧಿಕರು. ಹೀಗೆ ಎಲ್ಲೆಂದರಲ್ಲಿ ಬಿರುಕು ಬಿಟ್ಟಿರುವ ಆಸ್ಪತ್ರೆಯ ಮೇಲ್ಛಾವಣಿ, ಕುಸಿದು ಬಿದ್ದಿರುವ ಮೇಲ್ಛಾವಣಿಯ ಪದರಗಳು, ಆತಂಕದಲ್ಲೇ ಆಸ್ಪತ್ರೆಗೆ ಬರುತ್ತಿರುವ ರೋಗಿಗಳು. ಈ ದೃಶ್ಯ ಕಂಡು ಬಂದಿದ್ದು davanagere ಚಿಗಟೇರಿ ಜಿಲ್ಲಾಸ್ಪತ್ರೆಯಲ್ಲಿ. ಹೌದು, ಈ ಆಸ್ಪತ್ರೆಯನ್ನ ಹಾವೇರಿ, ಚಿತ್ರದುರ್ಗ, ಬಳ್ಳಾರಿ, ವಿಜಯನಗರ ಜಿಲ್ಲೆಯ ಬಡ ರೋಗಿಗಳು ಅವಲಂಬಿಸಿದ್ದು ಪ್ರತಿನಿತ್ಯ ಸಾವಿರಾರು ಜನರು ಆಸ್ಪತ್ರೆಗೆ ಚಿಕಿತ್ಸೆಗೆಂದು ಬರುತ್ತಾರೆ. ಆದರೆ ಆಸ್ಪತ್ರೆಗೆ ಬರುವವರು ಪ್ರತಿನಿತ್ಯ ಜೀವ ಭಯದಲ್ಲೇ ಆಸ್ಪತ್ರೆಗೆ ಬರಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೌದು, ಆಸ್ಪತ್ರೆ ನಿರ್ಮಾಣ ಮಾಡಿ 75 ವರ್ಷ ಪೂರೈಸುತ್ತಾ ಬರುತ್ತಿದ್ದು, ಇದೀಗ ಆಸ್ಪತ್ರೆಯ ಕಟ್ಟಡ ಹಳೆಯದಾಗಿದ್ದು ಎಲ್ಲೆಂದರಲ್ಲಿ ಬಿರುಕು ಬಿಟ್ಟಿದೆ. ಅಷ್ಟೇ ಅಲ್ಲದೆ ಚಾವಣಿಯ ಸಿಮೆಂಟ್ ಪದರಗಳು ಕಳಚಿ ಬೀಳುತ್ತಿವೆ. ಅದೇ ರೀತಿ ಆಸ್ಪತ್ರೆಗೆ ಸಂಬಂಧಿಕರ ಆರೋಗ್ಯ ವಿಚಾರಿಸಲೆಂದು ಬಂದವರ ಮೇಲೆ ಚಾವಣಿಯ ಸಿಮೆಂಟ್ ಪದರ ಕಳಚಿ ಬಿದ್ದು ಮೂವರು ಜನರು ಗಾಯಗೊಂಡಿದ್ದಾರೆ. ಅದರಲ್ಲಿ 2.5 ವರ್ಷದ ಮಗು ಕೂಡ ಇದ್ದು, ಆಸ್ಪತ್ರೆಗೆ ಬರುವ ರೋಗಿಗಳು, ಸಂಬಂಧಿಕರ ಆರೋಗ್ಯ ವಿಚಾರಿಸಲು ಆಸ್ಪತ್ರೆಗೆ ಬರುವವರು ಜೀವ ಭಯದಲ್ಲೇ ಆಸ್ಪತ್ರೆಗೆ ಬಂದು ಹೋಗಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಇದು ಸರ್ಕಾರಿ CG ಆಸ್ಪತ್ರೆ. ತುಂಬಾ ಹಳೇ ಬಿಲ್ಡಿಂಗ್ ಇದೆ. ಅದ್ರದ್ದು ವ್ಯವಸ್ಥೆ ಅವ್ಯವಸ್ಥಿತವಾಗಿದೆ. ಯಾವುದೇ ರೀತಿಯಿಂದ ನೋಡ್ರಿ, ನಾವು ಖಾಸಗಿ ಆಸ್ಪತ್ರೆಗೆ ಹೋಗ್ತೀವಿ, ತುಂಬ ಚೆನ್ನಾಗಿರೋದು ನೋಡ್ತೀವಿ. ಅವ್ರು ಸಡನ್ನಾಗಿ ಗಮ್ನಕ್ಕೆ ತೊಗೊಂಬಿಟ್ಟು ಅದನ್ನು ಕರೆಕ್ಟ್ ರೀತಿಯಲ್ಲಿ ಅದನ್ನು ವ್ಯವಸ್ಥೆ ಮಾಡ್ತಾರೆ. ಅದೇ ಇದು ಸರ್ಕಾರಿ ಆಸ್ಪತ್ರೆ ಆಗಲಿ ಅದನ್ನು ನಿರ್ಲಕ್ಷಣೆ ಮಾಡೋದು ಜಾಸ್ತಿನೇ ಇದೆ. ಇದನ್ನು ಸರಿಯಾದ ರೀತಿಯಿಂದ ಗಮನಕ್ಕೆ ತೊಗೊಂಡಿದ್ದು 80 ವರ್ಷದ ಹಳೇದು ಇದು ಆಸ್ಪತ್ರೆ. ಅದನ್ನು ಹೊಸ ಬಿಲ್ಡಿಂಗ್ ಕಟ್ಟಿಸ್ಕೊಡ್ಬೇಕು ಅನ್ನೋ ಮನವಿ ಮಾಡ್ತಾ ಇದ್ದೀನಿ ಸರ್ಕಾರಕ್ಕೆ. ಇದನ್ನು ಗಮನಕ್ಕೆ ತಗೊಂಡು ಯಾವುದೇ ರೀತಿಯಿಂದ ಅಕಸ್ಮಾತ್ ಇದು ತುಂಬ ಹಳೇದೇ ಆಗಿದೆ, ವಯಸ್ಸಾದವ್ರು ಬರ್ಬೋದು, ಅನಾರೋಗ್ಯ ಬರ್ಬೋದು, ಸಡನ್ನೇ ಸಣ್ಣ ಸಣ್ಣ ಮಕ್ಳು ಬರ್ಬೋದು. ಇದರಿಂದ ಏನಂದರೆ ಬಿಲ್ಡಿಂಗ್ ಏನಾರು ಆಕಸ್ಮಿಕವಾಗಿ ಬಿದ್ದರೆ ತುಂಬ ಅನಾಹುತ ಆಗುತ್ತೆ. ಅದನ್ನು ತಡೆಗಟ್ಟಬೇಕು. ಯಾಕಂದರೆ ಈ ಮುಂಚಿತವಾಗಿ ಗೊತ್ತಾದರೆ ಈ ಅನಾಹುತಗಳು ಆಗೋದಿಲ್ಲ. ಇದನ್ನು ಸರಿಯಾದ ರೀತಿಯಿಂದ ಗಮನಕ್ಕೆ ತೊಗೊಂಬಿಟ್ಟು ನೀವು ಈ ಹೊಸ ಬಿಲ್ಡಿಂಗ್ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಇಲ್ಲಿ ನಿನ್ನೆ ಬಿಲ್ಡಿಂಗು ತುಂಬ ಅವ್ಯವಸ್ಥಿತವಾಗಿರೋದ್ರಿಂದ ಬಿದ್ದಿದೆ ಆಲ್ರೆಡಿ ಅದು ಬಿದ್ದು ಆಸ್ಪತ್ರೆಯಲ್ಲಿ ಸೇರಿದ್ದಾರೆ. ಇದನ್ನು ಈ ರೀತಿ ಗಮನ ತಗೋಬೇಕು ಅಂತ ತಮ್ಮಲ್ಲಿ ಕೇಳ್ತೀನಿ. ಯಾಕಂದರೆ.
ನಿನ್ನೆ ಮೇಲ್ಛಾವಣಿ ಬಿದ್ದಿದೆ. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಡವರು ತೋರಿಸ್ಕೊಳ್ಳೋಕ್ಕೆ ಅಂತ ಬರ್ತಾ ಇದ್ದಾರೆ. ಆದರೆ ಮೇಲ್ಛಾವಣಿ ಬಿದ್ದು ಅವರೇ ಅಡ್ಮಿಂಟ್ ಆಗೋ ಪರಿಸ್ಥಿತಿ ಬಂದಿದೆ. ಅವರೇ ಅಡ್ಮಿಂಟ್ ಆಗೋ ಪರಿಸ್ಥಿತಿ ಬಂದಿದೆ. ಇಲ್ಲಿ 5 ಜಿಲ್ಲೆಯಿಂದ ಬರ್ತಾ ಇದ್ದಾರೆ ಬಡವರುಗಳು. ಯಾವುದೇ ಬೇಗ ಫಾಸ್ಟಾಗಿ ಟ್ರೀಟ್ಮೆಂಟ್ ಸಿಗಲ್ಲ. ಅವರು ಒಂದು ಬ್ಲಡ್ ಟೆಸ್ಟು, ಪ್ರೆಗ್ನೆಂಟ್ 9 ತಿಂಗಳು ಪ್ರೆಗ್ನೆಂಟ್ ಇರೋರು ಕೂಡ ಬ್ಲಡ್ ಟೆಸ್ಟಿಗೆ ಬೆಳಗ್ಗೆಯಿಂದ ಸಂಜೆ ಗಂಟ ಕಾಯಬೇಕು. ಅವ್ರಿಗೆ ಬಸ್ ಸಿಗಲ್ಲ. ನೀವು ಕೊಡೋ 2000 ರೂಪಾಯಿ ಬೇಡ, ದಯವಿಟ್ಟು ಒಳ್ಳೆ ಟ್ರೀಟ್ಮೆಂಟು, ಒಳ್ಳೆ ಸ್ಪೆಷಾಲಿಟಿ, ಒಂದು ಕ್ಲೀನಿಂಗು ನಮಗೆ ವ್ಯವಸ್ಥೆ ಮಾಡಿಕೊಡಿ. ನಾನು ತುಂಬ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ. ತುಂಬ ಬಡವರು ಬಗ್ಗರು ಇದ್ದಾರೆ ಇಲ್ಲಿ. ಅವ್ರಿಗೆ ಯಾವುದೇ ಸರಿಯಾದ ಟ್ರೀಟ್ಮೆಂಟ್ ಸಿಗ್ತಾಯಿಲ್ಲ. ಏನೇ ಆದ್ರೂ ಬ್ಲಡ್ ಟೆಸ್ಟ್ ಎಲ್ಲ ಹೊರಗಡೆ ಬರ್ಕೊಡ್ತಾ ಇದ್ದಾರೆ. ಮಾತ್ರೆನೂ ಅಷ್ಟೇ. ಅಂದರೆ ಏನಂದರೆ ಇವತ್ತು ಮಾತ್ರೆ ಬರ್ದ್ಕೊಟ್ರೆ ಇನ್ನು ಒಂದು ದಿನ ಆದರೂ ಅವ್ರ ಮಾತ್ರೆ ಸಿಗಲ್ಲ. ಹಾಗಾಗಿ ಅನಿವಾರ್ಯವಾಗಿ ನಾವೇ ಹೊರಗಡೆ ಹೋಗಿ ತಂದು ಹಾಕೋ ಪರಿಸ್ಥಿತಿ ಬಂದಿದೆ. ಒಂದು ವಾರದಲ್ಲಿ ಹುಷಾರಾಗೋರು ಒಂದು ತಿಂಗಳಾಗ್ತಾಯಿದೆ. ತಿಂಗಳಾದ್ರೂ ಆಗುತ್ತೋ ಇಲ್ಲೋ ಅನ್ನೋ ಡೌಟ್ ಇದೆ. ದಯವಿಟ್ಟು ಇದು ಸರ್ಕಾರ ಗಮನಕ್ಕೆ.
ವಿಜಯನಗರ ಜಿಲ್ಲೆಯ ಹಲವಾಗಲು ಗ್ರಾಮದ ಪ್ರೇಮ, ಕಾವೇರಿ, 2.5 ವರ್ಷದ ಮಗು ನೇತ್ರ ಗಾಯಗೊಂಡವರು. ಆಸ್ಪತ್ರೆಯ ತುರ್ತು ಚಿಕಿತ್ಸಾ ಘಟಕದ ಸಮೀಪ ಈ ಅವಘಡ ಸಂಭವಿಸಿದೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಸಂಬಂಧಿಯೊಬ್ಬರನ್ನ ನೋಡಲು ಬಂದಾಗ ಚಾವಣಿಯ ಪದರ ಕಳಚಿ ಬಿದ್ದಿದೆ. ಇದರಿಂದಾಗಿ ಮೂವರು ಗಾಯಗೊಂಡಿದ್ದಾರೆ. ಕಳೆದ 2-3 ತಿಂಗಳ ಅವಧಿಯಲ್ಲಿ 3 ಬಾರಿ ಆಸ್ಪತ್ರೆಯ ಚಾವಣಿಯ ಪದರ ಕಳಚಿ ಬಿದ್ದಿದ್ದು ರೋಗಿಗಳು ಗಾಯಗೊಂಡಿದ್ದರು. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಆಸ್ಪತ್ರೆಯ ಆವರಣದಲ್ಲಿ ನಿರ್ಮಾಣ ಮಾಡಿದ್ದ ತಾಯಿ ಮಕ್ಕಳ ಆಸ್ಪತ್ರೆ ಕಟ್ಟಡ ಉದ್ಘಾಟನೆ ಸಮಾರಂಭದಲ್ಲಿ ಹೊಸ ಕಟ್ಟಡ ನಿರ್ಮಾಣ ಮಾಡುವ ಕುರಿತು ನೀಲಿ ನಕ್ಷೆ ಸಿದ್ಧಪಡಿಸಿಕೊಂಡು ಬರುವಂತೆ ಆಸ್ಪತ್ರೆಯ ಆಡಳಿತ ಮತ್ತು ಜನಪ್ರತಿನಿಧಿಗಳಿಗೆ ಸೂಚಿಸಿದ್ದರು. ಆದರೆ ಇದೀಗ ಆಸ್ಪತ್ರೆಯ ಚಾವಣಿಯ ಪದರ ಕುಸಿದು ಬೀಳುತ್ತಿದ್ದು ರೋಗಿಗಳಲ್ಲಿ ಆತಂಕ ಮೂಡಿಸಿದೆ.
ಎಲ್ರಿಗೂ ನಮಸ್ಕಾರ. ದಿನಾಂಕ 17/12/2024 ಅಂದರೆ ನಿನ್ನೆ ದಿವಸ ಸಾಯಂಕಾಲ ಸುಮಾರು 5 ಗಂಟೆ ಸಮಯದಲ್ಲಿ ನಮ್ಮ ಚಿಗಟೇರಿ ಜಿಲ್ಲಾಸ್ಪತ್ರೆಯ ಹಿಂಭಾಗದ ಕಟ್ಟಡ ಅಂದರೆ ತುರ್ತು ಚಿಕಿತ್ಸಾ ವಿಭಾಗದ ಎದುರುಭಾಗದ ಕಟ್ಟಡದಲ್ಲಿ ಮೇಲ್ಛಾವಣಿ ಅಂದರೆ ಕಿಟಕಿ ಲಿಂಟ್ಲ್ ಕಾಂಕ್ರೀಟು ಕೆಳಗೆ ಬಿದ್ದಿರೋದ್ರಿಂದ ಅಲ್ಲಿ ಓಡಾಡ್ತಿದ್ದಂಥ 3 ಜನ ರೋಗಿಯ ಸಂಬಂಧಿಕರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ, ತರಚಿದ ಗಾಯಗಳಾಗಿದೆ. ಅವರಿಗೆ ಹೊರರೋಗಿಯಾಗಿ ನಾವು ಚಿಕಿತ್ಸೆಯನ್ನು ಕೊಟ್ಟಿದ್ದೀವಿ. ಯಾರಿಗೂ ಗಂಭೀರವಾದಂಥ ಗಾಯಗಳಾಗಿಲ್ಲ.
ಇದು ಚಿಗಟೇರಿ ಜಿಲ್ಲಾಸ್ಪತ್ರೆ ಸುಮಾರು 50 ವರ್ಷ ಹಳೆಯ ಕಟ್ಟಡ ಆಗಿದ್ದು, ಈ ಸಂಬಂಧ ನಾವು ಕೂಡ ಇಲಾಖೆ ಇಂಜಿನಿಯರಿಂಗ್ ವಿಭಾಗಕ್ಕೆ ಮಾಹಿತಿ ನೀಡಿದ್ದೀವಿ. ಅವರು ಸಹ ಸುಮಾರು 27 ಕೋಟಿ ರಿಪೇರಿಗೋಸ್ಕರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. ಅದು ಇನ್ನಷ್ಟೇ ಅನುಮೋದನೆಯಾಗಿ.
ಒಟ್ಟಿನಲ್ಲಿ ಬಡವರ ಪಾಲಿಗೆ ಸಂಜೀವಿನಿ ಆಗಬೇಕಾಗಿದ್ದ ಜಿಲ್ಲಾಸ್ಪತ್ರೆ ರೋಗಿಗಳ ಪಾಲಿಗೆ ಶಾಪವಾಗಿರುವುದು ಮಾತ್ರ ವಿಪರ್ಯಾಸ. ಇನ್ನಾದರೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು, ಸಚಿವರು ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಹೊಸ ಕಟ್ಟಡ ನಿರ್ಮಾಣ ಮಾಡಲು ಮುಂದಾಗುತ್ತಾರಾ ಕಾದು ನೋಡಬೇಕಿದೆ. ಕ್ಯಾಮ್ರಾ ಪರ್ಸನ್ ಜಯಪ್ಪ ಜೊತೆ ಅಣ್ಣೇಶ್, one Kannada news, Davanagere.